ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೊಟ್ಟೂರು ಪಟ್ಟಣದಲ್ಲಿ ಮೂವರ ಭೀಕರ ಕೊಲೆ. ಮಗನಿಂದಲೇ ತಂದೆ ತಾಯಿ ಸಹೋದರಿಯ ಕೊಲೆ. ಕೊಲೆಗೈದು ಬೆಂಗಳೂರಿಗೆ ತೆರಳಿದ ಪುತ್ರ. ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ಕೊಡಲು ಹೋಗಿದ್ದ ಭೂಪ. ಅನುಮಾನಗೊಂಡ ಪೊಲೀಸರಿಂದ ವಿಚಾರಣೆ. ವಿಚಾರಣೆ ವೇಳೆ ಕೊಲೆ ಮಾಡಿರುವ ಬಗ್ಗೆ ಬಾಯ್ಬಿಟ್ಟ ಆರೋಪಿ. ಸ್ಥಳಕ್ಕೆ ಕೊಟ್ಟೂರು ಠಾಣೆಯ ಪೊಲೀಸರ ಭೇಟಿ ಪರಿಶೀಲನೆ. Vijayanagara S P Janhvi S, Kudligi D Y S P Mallesh Dodmani ಭೇಟಿ ಪರಿಶೀಲನೆ. ವರದಿ Prakash T M, B S B news, Vijayanagara ಜಿಲ್ಲೆ ಕೊಟ್ಟೂರು. ಕೊಲೆ ಆರೋಪಿ ಅಕ್ಷಯ್ ಕುಮಾರ್ ಜನವರಿ ಇಪ್ಪತ್ತೇಳರಂದು ಕೊಲೆ ಮಾಡಿ ಬೆಂಗಳೂರಿಗೆ ತೆರಳಿದ್ದನು. ಬೆಂಗಳೂರಿನ ತಿಲಕ್ ನಗರ್ ಠಾಣೆಯಲ್ಲಿ ಮಿಸ್ಸಿಂಗ್ ದೂರು ಕೊಡಲು ಹೋಗಿದ್ದನು. ಈತನ ವರ್ತನೆ ನಡವಳಿಕೆಯಿಂದ ಅನುಮಾನಗೊಂಡ ಪೊಲೀಸರು ವಿಚಾರಣೆ ಮಾಡಿದಾಗ ಕೊಲೆ ಬಗ್ಗೆ ಮಾಹಿತಿ ದೊರಕಿದೆ.